ತಮಿಳುನಾಡಿನಲ್ಲಿ ತಿರುಚಿ ಪಕ್ಕದಲ್ಲಿರುವಂಥ ಒಂದು ಪುಣ್ಯವಾದ ಕ್ಷೇತ್ರ. ಸೊ ನೋಡಿ, ಇದು ಮೈನ್ ಎಂಟ್ರೆನ್ಸ್ ಶ್ರೀ ರಂಗನಾಥ ಸ್ವಾಮಿ ಟೆಂಪಲ್ಗೆ. ಸೊ ನೋಡಿ, ಇಲ್ಲಿ 7 ಪ್ರಾಂಗಣ ಅಂತ ಹೇಳಿದ್ರೆ 7 ಏರಿಯಾಗಳಿವೆ, 7 ಊರು ಅಂತ ಹೇಳ್ತಾರೆ. 7 ಊರಲ್ಲಿ 21 ಗೋಪುರಗಳಿವೆ ಇಲ್ಲಿ.
ಎರಡನೇ ಬಾಗಿಲಿದ.
ಸೊ ನೋಡಿ, ಇದು ಫಸ್ಟ್ ಗೋಪುರ ಇದು.
ಮೈನ್ ಗೋಪುರ ಮುರುಳೇಶ್ವರ.
ಮೊದಲನೇ ಗೋಪುರ ನೋಡಿ, ಎಲ್ಲ ಕಲ್ಲಿನಿಂದ ಕಟ್ಟಿರುವಂಥ
ಎರಡನೇ ಬಾಗಿಲು, ಇದು ಮೂರನೇ ಬಾಗಿಲು.
ಸೊ ನೋಡಿ, ಒಂದೊಂದು ಏರಿಯಾ, ಒಂದೊಂದು ಗೋಪುರಕ್ಕೆ ಒಂದೊಂದು ಏರಿಯಾ ಇದೆ. 7 ಏರಿಯಾ ಇದೆ. 7 ಏರಿಯಾಕ್ಕೆ ಬಂದು 21 ಗೋಪುರಗಳು.
ಇದು ಒಂದೊಂದು ಬಾಗಿಲು.
ಫಸ್ಟ್ ಇದಾಯ್ತು. ಇದು ನೋಡಿ, ಇಲ್ಲಿ ಕಾಣಿಸ್ತಾ ಇರುವಂಥದ್ದು ಸೆಕೆಂಡ್, ಎರಡನೇ ಗೋಪುರ. ಆ್ಯಂಡ್ ಒಂದು ಸೈಡ್ ಬಂದು 3 ಗೋಪುರ ಇದೆ ಇಲ್ಲಿ.
ಮೂರನೇ ಇದು, ಮೂರನೇ ಬಾಗಿಲು.
ನೋಡಿ, ಎಲ್ಲ ಕಲ್ಲಿನ ಕಟ್ಟಡ, ತಮಿಳುನಾಡು.
ಎಲ್ಲ ಕಲ್ಲೇ ಕಟ್ಟಿ.
ಶ್ರೀ ರಂಗಂ, ಶ್ರೀ ರಂಗನಾಥ ಸ್ವಾಮಿ, ಶ್ರೀ ರಂಗನಾಯಕ ಅಮ್ಮನವ್ರ ಜೊತೆ ಇರುವಂಥ ವೈಭವವಾದ ಪುಣ್ಯಕ್ಷೇತ್ರ ಇದು. ಸೊ ನೋಡಿ, ಕಲ್ಲಿನ ಮೇಲೆ ಕೆತ್ತನೆ ಯಾವ ಥರ ಮಾಡಿದ್ದಾರೆ. ಸೊ ನಮ್ಮ ಭಾರತ ದೇಶದಲ್ಲಿ ಇರುವಂಥ ಪುಣ್ಯವಾದ ಕ್ಷೇತ್ರಗಳಲ್ಲಿ ಒಂದಾದಂಥ ಶ್ರೀ ರಂಗನಾಥ ಸ್ವಾಮಿ ಟೆಂಪಲ್ ಪ್ರಸಿದ್ಧವಾದ ದೇವಸ್ಥಾನ ಇದು. ಇಲ್ಲಿ ಮುಂದ್ಗಡೆ ಕಾಣಿಸ್ತಾ ಇರುವಂಥ ಕಾಂಪೌಂಡ್ ಇದು ನೋಡಿ. ಇದು ಮುಂದೆ ಕಾಣಿಸ್ತಿರುವಂಥದ್ದು ಇದು ದೇವಸ್ಥಾನದ ಕಾಂಪೌಂಡು. ಸೊ ಇದು ಬಂದು ಸುಮಾರು 3,56,000 ಚದರ ಫುಲ್ ಕಾಂಪೌಂಡ್ ಇದೆ. ಅಂತೇಳಿದ್ರೆ ಎಕರೆಗಳಲ್ಲಿ ಬಂದು 156 ಎಕರೆ ಇರುವಂಥ ದೇವಸ್ಥಾನ ಇದು. ಸೊ ನೋಡಿ, ಎಷ್ಟು ದೂರ ಕಾಣಿಸ್ತಿದೆ. ಸೊ ಇದು ಪೂರ್ವ ಕಡೆ ಇರುವಂಥ ಕಾಂಪೌಂಡ್ ಗೋಡೆ.
ಶ್ರೀರಂಗಂ ಶ್ರೀ ವರದರಾಜ ಸ್ವಾಮಿ ಟೆಂಪಲ್ ನೋಡಿ.
ಸೊ ಬನ್ನಿ ಮುಂದೆ ಹೋಗೋಣ. ಯಾರಾದರೂ ನಮ್ಮ ಚಾನಲ್ಗೆ ಹೊಸದಾಗಿ ಬಂದಿರೋಂಥವ್ರಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. ಇದು ನೋಡಿ, ಇದು ಉತ್ತರ ಕಡೆ ಇರುವಂಥ ಬಾಗಿಲು.
ಎಂಟ್ರಿ.
ಸೊ 21 ಬಾಗಿಲುಗಳಲ್ಲಿ ಒಂದು ಬಾಗಿಲಿದು. ಸೊ ಮುಂದುಗಡೆ ಕಾಣಿಸ್ತಿರುವಂಥದ್ದು ಮೈನ್ ಅಂದರೆ ಶ್ರೀ ರಂಗನಾಥ ಸ್ವಾಮಿ ದೇವರ ದೇವಸ್ಥಾನದ ಎಂಟ್ರಿ. ಸೊ ಇಲ್ಲಿ ಮುಖ್ಯವಾಗಿ ಹೇಳ್ಬೇಕಾದ್ರೆ ಅಂತ ಹೇಳಿದ್ರೆ, ಇದು ಬಂದು ವೈಷ್ಣವ ಮತಕ್ಕೆ ಸೇರಿದಂಥ ಒಂದು ದೇವಸ್ಥಾನ. ಸೊ ಈ ಪುಣ್ಯಕ್ಷೇತ್ರದಲ್ಲಿ ಶ್ರೀ ರಾಮಾನುಜಾಚಾರ್ಯರ ಮೃತ ಶರೀರ ಇದೆ. ಸೊ ಇವತ್ತಿಗೂ ಕೂಡ ಕೊಳೆಯದಂತೆ ಶ್ರೀ ರಾಮಾನುಜಾಚಾರ್ಯರ ಮೃತ ಶರೀರವನ್ನು ಇಟ್ಟಿರುವಂಥದ್ದು ಬಹಳ ಅಪರೂಪವಾದ ವಿಷಯ ಇಲ್ಲಿ. ಸೊ ನೋಡಿ, ಶ್ರೀ ರಂಗನಾಯಕಿ ಅಮ್ಮನವರ ಜೊತೆ ಶ್ರೀ ರಂಗನಾಥ ಸ್ವಾಮಿ ನೆಲೆಸಿರುವಂಥ ಒಂದು ಪುಣ್ಯಕ್ಷೇತ್ರ. ಸೊ ನೋಡಿ, ಇಲ್ಲಿ ಕಾಣಿಸ್ತಿದಲ್ವ, ಯಾವ ಥರ ಕಾಣಿಸ್ತಿದೆ ಇಲ್ಲಿ.
ದರ್ಶನ ಲೈನ್ ಲೈನ್.
ಸರಿ, ಝೂಮ್ ಒಳಗಡೆ ಕ್ಯಾಮ್ರಾ ಅಲೋಡ್ ಇಲ್ಲ. ಸೊ ಆದಷ್ಟು ನಾವು ಟ್ರೈ ಮಾಡಿ ಒಳಗಡೆ ಎಲ್ಲ ನಿಮಗೆ ತೋರಿಸ್ತೀನಿ. ಸೊ ನೋಡಿ, ಇದು ಮೈನ್ ಗೋಪುರ. ಇದು ಮುಂದ್ಗಡೆ ಇರುವಂಥ ರಾಜಗೋಪುರ. 236 ಅಡಿ ಇರುವಂಥ ರಾಜಗೋಪುರ ಇದೆ. ಮುಂದ್ಗಡೆ ತೋರಿಸ್ತೀನಿ ನೋಡಿ. ಸೊ ಪೂರ್ವ ದಿಶೆಯಲ್ಲಿ ರಾಜಗೋಪುರ. ಸೊ ಓಂ ನಮೋ ನಾರಾಯಣ. ಶ್ರೀ ರಂಗನಾಥ ಸ್ವಾಮಿ ಟೆಂಪಲ್.
ದರ್ಶನಕ್ಕೆಲ್ಲ ಹೋಗ್ತಾ ಇದ್ದಾರೆ.
ದೇವಸ್ಥಾನ ಒಳಗಡೆ ಫುಲ್ ಕಾಂಪೌಂಡ್ ಇದು. ಸೊ ಪ್ರತಿಯೊಂದು ಗೋಡೆಯನ್ನು ಕಲ್ಲಿನಿಂದ ಕಟ್ಟಿರುವಂಥದ್ದು. ಸೊ ಅತ್ಯಂತ ಪುರಾತನವಾದ ದೇವಸ್ಥಾನ. ದೇವಸ್ಥಾನಗಳಲ್ಲಿ ನಮ್ಮ ಭಾರತ ದೇಶದ ಪುರಾತನವಾದ ಪ್ರಸಿದ್ಧವಾದ ಪುಣ್ಯಕ್ಷೇತ್ರಗಳಲ್ಲಿ ಒಂದಾದಂತಹ ಅಂತ್ಯ ಶ್ರೀ ರಂಗನಾಥ ಸ್ವಾಮಿ ಟೆಂಪಲ್, ಶ್ರೀರಂಗಂ. ಸೊ ನೋಡಿ, ಇಲ್ಲಿ ದೇವಸ್ಥಾನ ಪಕ್ಕದಲ್ಲಿ ಯಾವ ಥರ ಇದು ನೋಡಿ, ಪ್ರತಿಯೊಂದು ಕಂಬನ ಕಲ್ಲಿನಿಂದ ಕಟ್ಟಿರೋವಂಥದ್ದು. ಸೊ ನೋಡಿ, ಇಲ್ಲಿ ಪ್ರಸಾದ ವಿನಿಯೋಗ ಜಾಗ ಇದು. ಪ್ರಸಾದಕ್ಕೆಲ್ಲ ಕ್ಯೂವಲ್ಲಿ ಯಾವ ಥರ ನಿಂತಿದ್ದಾರೆ ನೋಡಿ.
ನೋಡಿ, ಕ್ಲಿಯರಾಗಿ ಕಾಣಿಸ್ತಿದೆ ಅಲ್ವಾ? ಪ್ರತಿಯೊಂದು ಕಂಬನೂ ಕಲ್ಲಿನಿಂದ ಕೈಗಳಿಂದ ಕೆತ್ತಿರುವಂಥದ್ದು. ಸೊ 156 ಎಕರೆ ವಿಸ್ತೀರ್ಣದಲ್ಲಿ ನಿರ್ಮಾಣ ಮಾಡಿರುವಂಥ ದೇವಸ್ಥಾನ ಇದು. ಶ್ರೀ ಸುತಃ ಶ್ರೀ ರಾಮಾನುಜಾಚಾರ್ಯರಿಂದ ಪೂಜಿತವಾಗಿರುವಂಥ ಶ್ರೀ ರಂಗನಾಥ ಸ್ವಾಮಿ. ಸೊ ಡೆವಲಪ್ಮೆಂಟ್ ಮೋಡಲ್ಲಿರುವ ಶ್ರೀ ಫುಲ್ ಕಲ್ಲಿನಿಂದ ಮಾಡಿರುವಂಥ ಮಂಟಪಗಳು. ಸೊ ನೋಡಿ, ಇಲ್ಲಿ ಈ ಕಾಂಪೌಂಡಲ್ಲಿ ಸುತ್ತಲೂ ದೇವಸ್ಥಾನಗಳು, ವಿವಿಧ ವಿವಿಧ ದೇವತೆಗಳ ದೇವಸ್ಥಾನಗಳಿವೆ. ಸೊ ಸಿಂಪಲ್ಲಾಗಿ ವಿಡಿಯೋ ಇಷ್ಟ ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ, ಸಪೋರ್ಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ತಾ ಹೋಗಿ. ನೋಡಿ, ಇದು ಕಾಂಪೌಂಡ್ ನೋಡಿ ಎಷ್ಟು ಥರ ದೊಡ್ಡದಾಗಿದೆ. 156 ಎಕರೆಯಲ್ಲಿರುವಂಥ ದೇವಸ್ಥಾನ ಇದು. ನಮ್ಮ ಏಷ್ಯಾ ಖಂಡದಲ್ಲಿ ಅತ್ಯಂತ ದೊಡ್ಡವಾದಂಥ ರಾಜಗೋಪುರವನ್ನು ಹೊಂದಿರುವಂಥ ದೇವಸ್ಥಾನ. ಸೊ ಇಲ್ಲಿಗೆ ನೋಡಿ ವಿದೇಶಿಗಳು ಅಂದರೆ ಫಾರಿನರ್ಸ್ ಜಾಸ್ತಿ ವಿಸಿಟ್ ಮಾಡ್ತಾರೆ ಇಲ್ಲಿ. ಸೊ ನಿಮ್ಗೆ ಇಲ್ಲಿ ಕಾಣಿಸ್ತಿರ್ಬೋದು.
ಇಲ್ಲಿ ಮಂಟಪಂ ಏನಕ್ಕಿದೆ.
ನೋಡಿ, ಈಗ ರಾಜಗೋಪುರ ತೋರಿಸ್ತೀನಿ ನೋಡಿ. 236 ಅಡಿ ಎತ್ತರ ಇರುವಂಥ ರಾಜಗೋಪುರ ಇದು. ಸೊ ನೋಡಿ, ರಾಜಗೋಪುರ ಕಾಣಿಸ್ತಿದೆಯಲ್ವಾ? ನೋಡಿ, ರಾಜಗೋಪುರ ಫುಲ್ ಕ್ಲಿಯರಿಯಾಗಿ ತೋರಿಸ್ತೀನಿ ನೋಡಿ. ಝೂಮ್ ಝೂಮ್ ನೋಡಿ, 236 ಅಡಿ ಎತ್ತರ ಇರುವಂಥ ರಾಜಗೋಪುರ ನಮ್ಮ ಏಷ್ಯಾದ ದೇವಸ್ಥಾನಗಳಲ್ಲಿ ದೊಡ್ಡವಾದಂಥ ರಾಜಗೋಪುರ ಇದು. ಸೊ ಇಲ್ಲಿ ಅಮ್ಮನವರ ದೇವಸ್ಥಾನ ಇದೆ, ಶ್ರೀ ರಂಗನಾಯಕಿ ಅಮ್ಮನವರ ದೇವಸ್ಥಾನ. ಬನ್ನಿ, ಅಮ್ಮನವರ ದರ್ಶನ ಮಾಡೋಣ.
ಸ್ವಾಮಿ.
ಸೊ ಎಲ್ಲ ಫುಲ್ ನೋಡಿ, ಇದು ಪ್ರತಿಯೊಂದು ಕಂಬನೂ ಕಲ್ಲಿನಿಂದ ಮಾಡಿರುವಂಥದ್ದು. ಸೊ ಮಿಷನರಿ ಸಹಾಯವಿಲ್ಲದೆ ಕಲ್ಲಿನಿಂದ ಕೆತ್ತಿರುವಂಥದ್ದು ನೋಡಿ ಯಾವ ಥರ ಇದೆ ಅಂಥೇಳಿ. ಪುರಾತನವಾದ ದೇವಸ್ಥಾನಗಳಲ್ಲಿ ಒಂದು ಪ್ರಸಿದ್ಧವಾದ ದೇವಸ್ಥಾನಗಳು ಇದರಲ್ಲಿ ಇದು.
ಎಲ್ಲ ಕಲ್ಲಿನ ಕಂಬಗಳೇ.
ನೋಡಿ, ಪ್ರತಿಯೊಂದು ಕಂಬನೂ ಕಲ್ಲಿನಿಂದ ಅಂತ ಕಟ್ಟಿರುವಂಥ, ವಿತೌಟ್ ಸಿಮೆಂಟ್ ಯೂಸ್ ಮಾಡದೆ ಕಟ್ಟಿರುವಂಥದ್ದು.
ಸೊ ಇಲ್ಲಿ ಅಮ್ಮನವರ ದರ್ಶನ, ಸ್ವಾಮಿ ಅಮ್ಮ ಅನಂತ ಪದ್ಮನಾಭ ಸ್ವಾಮಿ. ನೋಡಿ, ಇಲ್ಲಿ ಶ್ರೀದೇವಿ ಭೂದೇವಿ ಸಮೇತ ಶ್ರೀ ರಂಗನಾಥ ಸ್ವಾಮಿಯ ದರ್ಶನ ಆಯ್ತಲ್ವ. ನೋಡಿ, ಕಲ್ಲಿನಿಂದ ಯಾವ ಥರ ಸ್ಟ್ರಕ್ಚರ್ ಮಾಡಿದ್ದಾರೆ ನೋಡಿ. ಸೊ ಸಿಮೆಂಟು ಇಲ್ಲದೆ ಅಂಥ ಯುಗದಲ್ಲಿ ಕಟ್ಟಿರುವಂಥ ದೇವಸ್ಥಾನ, ಸುಮಾರು 5000 ವರ್ಷಗಳ ಹಿಂದಿನ ಪುರಾತನವಾದ ದೇವಸ್ಥಾನ.
ಪುಷ್ಕರಣಿ.
ಸ್ವಾಮಿ ನೋಡಿ, ಸ್ವಾಮಿಯವರ ಕೋನೇರು, ಶ್ರೀ ಉತ್ಸವಗಳಲ್ಲಿ ದೇವರನ್ನು ಬಿಡ್ತಾರಲ್ಲ, ಆ ಥರ ಕೋನೇರು ಇದು. ಕೋನೇರು ಅಥವಾ ಗುಂಡಿ ಅಂತೇಳಿ ಕರೀತಾರೆ. ಸೊ ವಾಟರ್ ನೋಡಿ ಯಾವ ಥರ ಪ್ಯೂರ್ ಆಗಿದೆ. ಸೊ ಇದು ಪೂರ್ವ ಪಶ್ಚಿಮಕ್ಕಿರುವಂಥ ಬಾಗಿಲು, ಪಶ್ಚಿಮ ಬಾಗಿಲು ಅಂತೇಳಿ ಕರೀತಾರೆ. ನೋಡಿ, ಇಲ್ಲಿ ಟೋಟಲಿ ಬಂದು 21 ಗೋಪುರಗಳಿವೆ. ಸೊ ಮುಖ್ಯವಾದಂಥ ರಾಜಗೋಪುರ ಅಂತೇಳಿ ಕರೀತಾರೆ. ರಾಜಗೋಪುರ 236 ಅಡಿ ಇರುವಂಥದ್ದು. ಸೊ ನೋಡಿ, ಇದು ರಾಜಗೋಪುರ ಕಾಣಿಸ್ತಿರುವಂಥದ್ದು ರಾಜಗೋಪುರ, ಇದು ಮುಖ್ಯವಾದಂಥ ಗೋಪುರ. ಇಲ್ಲಿ ಇರುವ 21 ಗೋಪುರಗಳಲ್ಲಿ ಮುಖ್ಯವಾದಂಥ ಗೋಪುರ ರಾಜಗೋಪುರ. ಸೊ ನೋಡಿ, ಇಲ್ಲಿ ಸುತ್ತಲೂ ದೇವಸ್ಥಾನ ಇದೆ ಒಳಗಡೆ. ಶ್ರೀ ರಾಮಾನುಜಾಚಾರ್ಯರ ಮೃತಶರೀರ ಕ್ರಿಸ್ತಶಕ ಸೊ ನೋಡಿ, ಇಲ್ಲಿ ಬಾಗಿಲುಗಳು ಮಾರಿರುವಂಥದ್ದು, ಎಲ್ಲ ಕಲ್ಲಿನ ಮಂಟಪ. ಆಲ್ಮೋಸ್ಟ್ ಎಲ್ಲ ಫಾರಿನರ್ಸ್ ವಿಸಿಟ್ ಮಾಡುವಂಥ ಪ್ಲೇಸ್. ನೋಡಿ, ರಾಜಗೋಪುರ ನೋಡಿ ಯಾವ ಥರ ಇದೆ. ಸೊ ನೋಡಿ, ಇಲ್ಲಿ ಶ್ರೀ ರಾಮಾನುಜಾಚಾರ್ಯ ಮೃತ ಶರೀರ ಇರುವಂಥ ಜಾಗ ಇದು. ಸೊ ಒಳಗಡೆ ಕ್ಯಾಮ್ರಾ ಅಲೌಟ್ ಕೊಡಲಿಲ್ಲ. ಸೊ ನೀವು ಈ ಕಡೆ ಬಂದಾಗ ಸ್ವಲ್ಪ ವಿಸಿಟ್ ಮಾಡಿ. ಸೊ ಇಲ್ಲಿಗೆ ನನ್ನ ವಿಡಿಯೋ ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ಧನ್ಯವಾದ. ಮುಂದಿನ ವಿಡಿಯೋಗಾಗಿ ಕಾಮೆಂಟ್ ಮಾಡಿ, ಯಾವ ಥರ ವಿಡಿಯೋ ಬೇಕು, ಯಾವ ಟೆಂಪಲ್ ವಿಡಿಯೋ ಬೇಕು ಕಾಮೆಂಟ್ ಮಾಡಿ, ನಾವು ಕೈಯಲ್ಲಾದ್ರೂ ಟ್ರೈ ಮಾಡ್ತೀವಿ.
ರಂಗನಾಥ ಸ್ವಾಮಿ ಟೆಂಪಲ್, ಶ್ರೀರಂಗಂ.
ಸೊ ಬನ್ನಿ ಆಚೆ ಹೋಗೋಣ. ನೋಡಿ, ಇದು ಔಟ್ಲುಕ್, ಇದು ಔಟ್ಸೈಡ್ ಲುಕ್ ನೋಡಿ ಯಾವ ಥರ ಇದೆ.
ಇಲ್ಲಿ ಮುಂದೆ ರಾಜಗೋಪುರದ ದರ್ಶನ ಮಾಡಿಸ್ತೀನಿ ಬನ್ನಿ. ಸೊ ಪೂರ್ವದ ಕಡೆ ಇರುವಂಥ ಮುಖ್ಯವಾದ ಗೋಪುರ ನೋಡಿ, ಇದನ್ನು ರಾಜಗೋಪುರ ಅಂತೇಳಿ ಕರೀತಾರೆ. ಸೊ ಒಳಗಡೆಯಿಂದ ಲುಕ್ ತೋರಿಸಿದ್ನಲ್ಲಾಗಲೇ ದೇವಸ್ಥಾನ ಒಳಗಡೆಯಿಂದ. ಆಚೆ ಬಂದು ನೋಡಿ, ಈ ಥರ ಕಾಣಿಸುತ್ತೆ. ಇದು ಬಂದು ಮುಖ್ಯವಾದ ಗೋಪುರ, ಫಸ್ಟು ಬಾಗಿಲು ಇದು. ಸೊ ಇರುವಂಥ 21 ಗೋಪುರಗಳಲ್ಲಿ ಮುಖ್ಯವಾದಂಥ ಗೋಪುರ ಇದು ರಾಜಗೋಪುರ. 236 ಅಡಿ ಇರುವಂಥದ್ದು, 12 ಸ್ಟೇಜಸ್ ಇರುವಂಥ ಗೋಪುರ. ಸೊ ಓಕೆ, ಇಲ್ಲಿಗೆ ನಾವು ವಿಡಿಯೋದಲ್ಲಿ ಇಷ್ಟೆಲ್ಲ ಸ್ಟಾಪ್ ಮಾಡ್ತೀನಿ. ಓಕೆ, ಬಾಯ್.
ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲನ್ನು ಒತ್ತಿ, ಲೈಕ್ ಮಾಡೋದನ್ನು ಮರಿಬೇಡಿ.